ಹ್ಞೂ, ಹಿಡ್ಕೊಂಡ್ ತೋರು ಪಾಡ.
ಸರ್.
ತೋರು, ಹಿಡ್ಕೊಂಡ್ ತೋರು. ಅಲ್ಲ ಇಲ್ಲ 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 ಇಲ್ಲ.
ಬ ಬ ಬ ಬ ಬ ಬ.
ಬಾ. ಹ್ಞೂ, ಬಾ. ಬಡ್ಸ್ಕೊಂತಾನದು ರೆಕ್ಕಿಗೆ.
ಹೇ.
ಬಾ.
ಬ ಬ ಬ ಬ. ಏನೈತೆ?
ಹೋದ್ ನೋಡಿ, ತಾನೇ ತಿರುಗ್ತಾ ಆ ಕಡೆಗೆ.
ಹೌದು ನೋಡಿ ಸರ್, ಈ ಫುಡ್ಡಿನ ಕಡೆ.
ಕಾಳಲ್ಲಿ ಅದಾವ ಗೊತ್ತಾತ ಅದಕ್ಕೆ.
ಗೊತ್ತಾಯ್ತು ರೀ.
ಹ್ಞೂ, ಮೊದ್ಲು ಕೈಯೇ ಕೊಟ್ಟು ಕೊಟ್ಟು ರೂಢಿ ಅಲ್ಲ, ಕೈಯೇ ಬರೋದು.
ಕಾಲ ತಿರುಗಿತ್ರಿ.
ಹ್ಞೂ, ಬಟ್ ನೀರಿಂದ ಒಂದು ಹಂಗೆ ರೂಢಿ ಮಾಡಿಬಿಟ್ರೆ ನೀರು ಹತ್ರ ಕುಡ್ದು ಬಂದ್ಬಿಡ್ತೈತಿ. ನೀನು ದೊಡ್ಡದಾದ್ಮೇಲೆ ಎಲ್ಲಾರ ಆರಿ ಬಿಡಿಸಿದ ಇಲ್ಲಿಗೆ ಬರ್ತೈತಿ. ತಿನ್ನು. ಮನುಷ್ಯರ ತಗ ಬರಕಂತಾಳ. ಹ್ಞೂ.
ಎಲ್ಲಿ ಹೋದ್ರು ಮತ್ತೆ ಇಲ್ಲಿಗೆ ಬರ್ತದೆ ನಾಳೆ.
ಬರುತ್ತೆ. ಬಣ್ಣ ಹಚ್ಬೇಕು, ಬಣ್ಣ ರೆಕ್ಕೆಗೆ.
ಬಲ್ಲೆ. ಬರೇಟ ಕಟ್ಟಿರಿ ಬಿಡ್ರಿ ಸರ್ ಅದನ್ನ.
ಹ್ಞೂ, ಇವನು ಹಾಕಿ ಇನ್ನೊಂದು ಎರಡು ಇವನ್ ಹಾಕ್ಬೇಕು ಆ ಕಡೆ ಕಡೆಗೆ ಅಡ್ಡ.
ಏನು ಸರ್?
ಕಟ್ಟಿಗೆ ಇನ್ನೊಂದು ಎರಡು ಅಡ್ಡ ಹಾಕಿ ಒಳಮಗ್ಲು.
ಮಳೆ ಬಿಡಿದ್ರೆ ಅಂತ ಸರ್ ಕಟ್ಟಿ.
ಕುಡಿತೈತಿ ನೋಡ್ಲೇ ಬಸ ನೀರು.
ಹೌದು.
ಹ್ಞೂ, ಒಟ್ಟು ಕೈಯಿಂದ ರೂಢಿ ಮಾಡಕ್ಕೆ ಅದಕ್ಕೆ.
ದಾರಿ ತೋರ್ಸು.
ಹ್ಞೂ.
ಮೇವು ಕೊಯ್ಕೊಂಬ ಸ್ವಲ್ಪ.
ಬಂತು ನೋಡು.
ಹ್ಞೂ.
ಸಣ್ಣದಲ್ಲ ನಾನು. ಬಾ.
ಹ್ಞೂ, ಬಾ ಅಂದ್ರೆ ಹಂಗ ಇದು ಮಾಡ್ತದೆ.
ಹ್ಞೂ.
ಎಷ್ಟು ರೂಢ ಆಗ್ಬಿಡ್ತು ನಾವು.
ಒಯ್ ಒಯ್ ಅಂದ್ರೆ ಉಸಿರು ಬರೋಕ ಬೇಡ ಅಂತಂದು. ಏ ಇದಾಕವ ನಾವು.
ಇಲ್ಲ ಸರ್.
ಮೆತ್ತಕವಂತೀಯ?
ಸ್ವಲ್ಪ ಮೆತ್ತಗ.
ಹ್ಞೂ, ಬಂತು ನೋಡು. ರೂಢಿ ಆತು ಹಂಗೆ.
ಏಯ್ ನೋಡಮ್ಮ.
ಕೈಯಾಗ ತಿನ್ಬೇಕಂದತ್ತದು. ಕಾಳು ಹಿಡ್ಕ ಕೈಯಾಗ. ಹ್ಞೂ, ತಿಂತದ ಅದು.
ಮೆತ್ತಗಿರ್ತ ಬುಟಾತಿತ್ರ ತಿಂದ.
ಅದ್ರಾಗ ನೀನು ಹಿಟ್ಟು ತಿನ್ನಿಸಿ ರೂಢಿ ಮಾಡಿ ಅಲ್ಲ.
ಮೆತ್ತಗಿರ್ತಲ್ರಿ, ನುಂಗಿ ಬಿಡುತ್ತೆ ಗಳ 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 ಗಳ.
ಹ್ಞೂ.
ಹಂಗಾಗಿ ಇಷ್ಟು ಡೆವಲಪ್ ಸಮುದಾಯ ತಿರುಗಿತಲ್ಲ.
ಹ್ಞೂ, ಈ ದ್ವಾಸೆ ಉಂಡೆ ಮಾಡಿ ಇಟ್ಟಲ್ಲ ಬಾಯಾಗ.
ಹೌದು.
ತಿಂದು ಹಂಗೆ ಕೊಟ್ರೆ ಕುಗ್ತತೆ ಅಷ್ಟೇ, ಬರೋದಿಲ್ಲ ಬಾಯಾಗ ಅದು. ಬಾ ಬಾ ಬಾ. ಆಯ್ತು ಬಿಡ, ಮನುಷ್ಯರ ರೂಢಿ ಆತಂದ್ರೆ ಆತವು ಪ್ರಾಣಿಗಳು.
ಹೌದು ಸರ್.
ಬಿಟ್ಟು ಹೋಗಲ್ಲೇನು. ಎಲ್ಲಿ ಬಿಡಲ್ಲ, ಬಂದ್ಬಿಟ್ಟವು.
ಹೌದು ರೀ.
ಬಾ.
ಬರಳಲ್ಲ.
ಇದು ಏನು ಕ್ಲಿಯರ್ ರೆಕ್ಕೆ ಬಂದ್ಮೇಲೆ ಗೊತ್ತಾಗತ್ತೆ ಪಾರಿವಾಳ ಏನು ಬೆಳವ ಏನು ನಮ್ಗೆ ಗೊತ್ತಾಗತ್ತೆ.
ಬೆಳವ ಅಂತಾರ.
ಬಾ ಬಾ
ಹ್ಞೂ.
ಬಾ. ಹ್ಞೂ, ಬಂದ ಜಾಗದಾಗ.
ಜಾಗದಾಗ ಬಂತ್ರಿ.
ಹ್ಞೂ, ಹಿಂಗೆ ರೂಢಿ ಮಾಡಕ್ಕೆ ಅದಕ್ಕೆ.
ತಿರುಗ್ಯಾಡ್ರಿ ಮೇಲೆ ದಾರಿ.
ಹ್ಞೂ.
ಇರ್ಬೋದಂತಾರ ಸರ್ ಹಿಂಗೆ ಇದು? ಏನು ಒಡೆಯ ಬಿಡ್ತದೆ.
ಏನು ಇರುತ್ತೆ. ಇರುತ್ತಂತ ನಾನು ಮನುಷ್ಯ ರೂಢಿ ಆತಲ್ಲ, ಇರುತ್ತೆ. ಅಡವಿ ಪಾರಿವಾಳ ಅಂತಾರಲ್ಲ, ಅದ ಏನು
ನಡಿ ಬರ.
ಅಲ್ಲ? ಈ ಕಡೆ ಹಿಂದಿರೋ ಪುಚ್ಚ ನೋಡ್ರೆ ಹಂಗೆ ಅನಿಸ್ತತಿ. ಆಯ್ತು ಬಾ ಬಸವ, ರೂಢಿ ಆತು ಇನ್ನು. ಹ್ಞೂ, ದಿನಕ್ಕೆ ದಿನ ದಿನಕ್ಕೆ ದಿನ ದೊಡ್ಡದಾಗುತ್ತೆ ಪಟ್.
ಕನ್ನಡ ತಾನ ಮೇಯಕೈತಂದ್ರೆ ಗೊತ್ತೇ ಆಗಲ್ಲ ಬೆಳೆ.
ಹ್ಞೂ.
ನಾಯಿ ಸರ್, ನಾಯಿ, ನಾಯಿ ಸರ್.
ನಾಯಿ ನಾಯಿ.
ಎಲ್ಲಿ ನಾಯಿ?
ಅಲ್ಲಿ ಐತ್ ನೋಡ್ರಿ ಅಲ್ಲಿ.
ಹಿಡ್ಕಂಡು.
ಎಲ್ಲಿ ಕೂತ್ ನೋಡ್ರಿ ಹಂಗೆ.
ಹ್ಞೂ, ಗಿಡದಾಗ ಹೋಗ್ಬಿಡತ್ತೆ. ಬಾ.
ಬೊ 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 ಬೊ. ಅರ್ಧ ಕಲ್ತೈತ್ರಿ ನಾಯಿ ತಿನ್ನೋದು.
ಹ್ಞೂ, ಯಾವ್ದ ಮನ್ಯಾಗ ರೂಢಿ ಮಾಡ್ಬೇಕಾ ಮತ್ತೆ ಬಂದು ಆರಿ ಅಲ್ಲಿ ಬಂದು ಕೂಡಂಗೆ ಮಾಡಕ್ಕೆ ಕದ ತೆಗ್ದ ತಕ್ಷಣ.
ಹ್ಞೂ ಹ್ಞೂ ಹ್ಞೂ, ಹೊರಗೆ ಕುಂದ್ರಂಗೆ ಮಾಡು.
ಹ್ಞೂ.
ಹ್ಞೂ ಹ್ಞೂ.